ನಮಸ್ಕಾರ ವೀಕ್ಷಕರೇ, ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಕಿಲ್ಲೆ ಮೈದಾನದಲ್ಲಿ ನಡೀತಾ ಇರುವಂತಹ 68ನೇ ವರ್ಷದ ಗಣೇಶೋತ್ಸವದಲ್ಲಿ ಹಲವಾರು ವಿಶೇಷತೆಗಳು ಇರುವಂತದ್ದು. ಅದರ ಜೊತೆಗೇನೆ ಇಲ್ಲಿ ನಡೆಯುವಂತಹ ಮಹಾಗಣಯಾಗ ಕೂಡ ವಿಶೇಷವಾಗಿದೆ. ಗಣಹೋಮ ಅಂತ ಹೇಳಿದ್ರೆ ಹಲವಾರು ಕಡೆಗಳಲ್ಲಿ ನಡೆಯುವುದನ್ನ ನಾವು ನೋಡಿದ್ದೀವಿ. ಆದ್ರೆ ಕಿಲ್ಲೆ ಮೈದಾನದಲ್ಲಿ ನಡೆಯುವಂತಹ ಗಣಹೋಮದಲ್ಲಿ ಭಾಗಿಯಾದ್ವಿ ಅಂತ ಹೇಳಿದ್ರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅನ್ನುವಂಥದ್ದು ಪ್ರತಿಯೊಬ್ಬರ ನಂಬಿಕೆ. ಗಣಹೋಮ ಅಂತ ಹೇಳಿದ್ರೇನೆ ಆಧ್ಯಾತ್ಮಿಕತೆಯನ್ನ ಹೆಚ್ಚಿಸುವಂಥದ್ದು, ಶಕ್ತಿಶಾಲಿಯಾಗಿರುವಂಥದ್ದು. ಹಾಗಾಗಿ ಇವತ್ತು ಕಿಲ್ಲೆ ಮೈದಾನದಲ್ಲಿ ಗಣಹೋಮ ಯಾವ ರೀತಿಯಾಗಿ ನಡೆದಿದೆ ಅನ್ನೋದನ್ನ ನೋಡಬೇಕು. ಅದರ ಜೊತೆಗೇನೆ ಭಕ್ತರ ಸಂಭ್ರಮ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಕಾಲೇ ವರ್ಚದವನತ್ತಂದ ಪೌತ್ರಣಃ ಅದನ ತದನ ತಂದ ಜೀವಂತು ಚರದ ಗೀತಂ ಸಮರ್ಪಯಾಮಿ ಸಮರ್ಪಯಾಮಿ.
ಸಮರ್ಪಯಾಮಿ. ಪ್ರಾರ್ಥನಂ ಕರಿಷ್ಯೆ. ಪೃಥಿವೀ ಮಂಡಲ ಮಧ್ಯಸ್ಥ ಪೂರ್ಣಬೋಧಮತಾನುಗಾಃ ವೈಷ್ಣವ ವಿಷ್ಣುಹೃದಯಾತ್ತ ನಮಸ್ತೆ ಗುರುರ್ಮಮ. ನಮೋ ವ್ರಾತಪದೇ ನಮೋ ಗಣಪತೆ ನಮಃ ಪ್ರಮಥಪದೇ ನಮಸ್ತೆ ತುಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ವರದಮೂರ್ತಯೇ ನಮಃ. ಅಗ್ನಿಂ ಪ್ರಾರ್ಥನೆ ಮಲ್ತೊಂಡ ಸ್ವಸ್ತಿಕಾ ಮಧ್ಯಡು ಅಗ್ನಿ ಮಧ್ಯಡು ಮಹಾಗಣಪತಿ ದೇವರನೆ ಸೂರ್ಯಮಂಡಲತ್ ಆವಾಹನೆ ಮಲ್ತದೆ. ಷೋಡಶೋಪಚಾರ ಪೂಜೆ, ಪೀಠ ಪೂಜೆ, ಕಲ್ಪೋಕ್ತ ಪೂಜೆನ ಭಗವಂತಗ ಅರ್ಪಣೆ ಮಲ್ತದೆ. ಅಂಜನೆ ಭಗವಂತಗ ಪ್ರಿಯವಾಯಿಂಚಿತ್ರ ಅಷ್ಟದ್ರವ್ಯನೆ ಅಗ್ನಿಮುಖೇನ ಅರ್ಪಣೆ ಮಲ್ತದೆ. ನಾನಾವಿಧ ಫಲನ ನಿವೇದನೆ ಮಲ್ತದೆ. ಮಂಗಳಾರತಿನ ಮಲ್ತನಂಚಿತ್ರ ಸಮಯ ಪ್ರಸನ್ನ ಕಾಲಗೆ ಆ ಕಾಲಡೆ ಎಂಕಲೆ ಭಕ್ತಿ ಶ್ರದ್ಧಾ ಪುರಸ್ಸರವಾದ ಭಗವಂತನ ಪ್ರಾರ್ಥನೆ ಮಲ್ತನಾಡೆಗೆ ಐಕ ಅನುಗುಣವಾಯಿಂಚಿತ್ರ ಫಲನ ಆ ದೇವರ ಅನುಗ್ರಹ ಮಲ್ಪೇರು ಪಣಮನಂಚಿತ್ರ ವಿಚಾರ. ಕಲಿಯುಗ ಅಂತ ಪಂಡ ಕಲಿಯುಗಡೆ ಅನೇಕ ರೀತಿಯ ವಿಘ್ನಲು ಹಂತ ಹಂತವಾದ ಪ್ರಾಪ್ತಿಯಾಪಂಡು. ಅಂಚಿತ್ರ ವಿಘ್ನಾದಿಲನ ಪೂರ ನಿವೃತ್ತಿ ಮಲ್ಪನಂಚಿತ್ರ ದೇವೇರು ಪಂಡ ಮಹಾಗಣಪತಿ ದೇವರೇ ಪಂಡದು ಪುರಾಣ ಪ್ರಸಿದ್ಧವಾಯಿಂಚಿತ್ರ ಪಾತೆರ. ಕಲಿಯುಗಡೆ ಮುಖ್ಯವಾದ ಮಹಾವಿಷ್ಣು ದೇವರನ ಪೂಜೆ, ಬ್ರಹ್ಮದೇವರನ ಪೂಜೆ, ಈಶ್ವರ ದೇವರನ ಪೂಜೆ ಎಂಚ ಎಂಗ್ಲ ಮಲ್ತೊಂದು ಬರ್ಪನ ಐಡ್ದಲ ವಿಶೇಷವಾದ ಕ್ಷಿಪ್ರ ಫಲನು ಕೊರ್ಪಣಂಚಿತ್ರ ಶೀಘ್ರ ಫಲನು ಕೊರ್ಪಣಂಚಿತ್ರ ಮಹಾಗಣಪತಿ ದೇವರನ ಪೂಜೆ, ಹೋಮ ಇನ್ನಿತರ ಸೇವೆಗಳನ್ನು ಕೊರ್ಪಣಿಡ್ದಾವರ ಮಹಾಗಣಪತಿ ದೇವರ ಸುಪ್ರೀತಿಯೊಂದೊಂದು ಶೀಘ್ರ ಫಲನು ಕೊರ್ಪೆರು ಪಣಮನಂಚಿತ್ರ ವಿಚಾರ. ಕಲವು ಸತ್ಯ ವಿನಾಯಕೋ ಒಂದು ಪಂಡದ ಶಾಸ್ತ್ರ ಬಣೊಂದುಂಡು. ಕಲಿಯುಗಡೆ ಪುರಸ್ರವಾದ ಪೂಜೆ ಮಲ್ಪೊಡಿಗೆ ಭಕ್ತಿ ಶ್ರದ್ಧೆ ಇಂದು ಎಂಕಲೆಗೆ ಪ್ರಾಪ್ತಿಯಾವಡೊಂದಾಂಡ ಎಂಕಲ್ನ ಆಜಿ ಇಂದ್ರಿಯಲ ಏಕಾಗ್ರತೆ ಇಪ್ಪೊಡಾಪುಂಡು. ಐನು ಇಂದ್ರಿಯನು ಎಂಕ್ಲ ಏಕಾಗ್ರತೆ ಇತ್ತೊಂಡಲ ಆಜಿನ ಇಂದ್ರಿಯ ಮನಸ್ಸು, ಈ ಮನಸ್ಸು ಬಣ್ಮನಂಚಿತ್ರ ಪ್ರತಿಯೊಂಜಿ ಕಡೆಗಳ ಪೋದು ಬರ್ಪುಂಡು. ಅವು ಚಂಚಲಗೆ ಏಪ ಮನಸ್ಸನ್ನು ಎಂಕ್ಲೆ ಏಕಾಗ್ರತೆ ದಿವಣುವನ ಆರಿಡ್ದು ಬುಕ್ಕ ಆ ಭಗವಂತನ ಅನುಗ್ರಹ ಪ್ರಾಪ್ತಿಯಾಪುಂಡು ಪಣ್ಣು ವಿಚಾರ. ಮನಸ್ಸನ್ನು ಮಾತ್ರ ಏಕಾಗ್ರತೆ ಒಣ್ಣ ಬಹಳ ಕಷ್ಟ ಪಂಡದೆ ಶಾಸ್ತ್ರವಣೊಂದುಂಡು. ಅಂಜಾದಿಪ್ನಗ ಐನಿ ಏಪ ಎಂಕ್ಲೆ ಏಕಾಗ್ರತೆ ದಿಯೊಂಡ ಆ ತೊರ್ತುಗು ಸಕಲ ದೇವತೆಲ್ಲ ಅನುಗ್ರಹ ಪಣಮನಂಚಿತ್ರ ಪ್ರಾಪ್ತಿಯಾಪುಂಡು. ಐಟ ವಿಶೇಷವಾದ ಮಹಾಗಣಪತಿನ ಅನುಗ್ರಹ ಶೀಘ್ರವಾದ ಆಪುನಂಚಿತ್ರ ವಿಚಾರ.
ಇಷ್ಟಾನ್ ಭೋಗಾನ್ ಹಿವೋ ದೇವಾಹ ದಾಸ್ಯಂತೆ ಯಜ್ಞಭಾವಿತಾಹ ಪಂಡದ ಶಾಸ್ತ್ರವಣೊಂದುಂಡು. ಭಗವಂತಗ ಪ್ರಿಯವಾಯಿಂಚಿತ್ರ ವಸ್ತುನು ಕೊರುಂಡ ಭಗವಂತೆ ಎಂಕ್ಲೆಗೆ ದಾಯ್ತ ಬೋರ ಬೋಡು ಐನ ಕಾಲ ಕಾಲಗ ಅನುಗ್ರಹ ಮಲ್ಪೆರಿಗೆ. ಬಾಲ್ಯಾವಸ್ಥೆಡು ಇಪ್ಪನಂಚಿತ್ರ ಜೋಕಲೆಗೆ ವಿದ್ಯಾಭ್ಯಾಸನ ಅನುಗ್ರಹ ಮಲ್ತಂಡ, ಯೌವನಾವಸ್ಥೆಡು ಇಪ್ಪನಂಚಿತ್ರಕಲೆಗೆ ಎಡ್ಡೆ ಉದ್ಯೋಗ, ತದನಂತರ ವಿವಾಹಾದಿ ಮಂಗಳ ಕಾರ್ಯ, ಗೃಹಸ್ಥಾಶ್ರಮ ಸಕಲ ಸಂಪತ್ತು ಜೀವನ ಮಲ್ಪರ ಎಡ್ಡೆ ರೀತಿಯ ಜೀವನ ಮಲ್ಪನಂಚಿತ್ರ ಯೋಗ ಭಾಗ್ಯನ ಪೂರ ಆ ಭಗವಂತೆ ಅನುಗ್ರಹ ಮಲ್ಪವೇ ಪಡಮನಂಚಿ ವಿಚಾರ. ಐಟೆ ಆ ಹೋಮಾದಿಲೆನ ಮಲ್ತನಾಡೆಗೆ ಒಂಜಿ ಫಲನ ಬಂತೇರೆ. ದುಃಖ ಶೋಕಾದಿ ಶಮನಂ, ಮನುಷ್ಯಗೆ ದುಃಖ ಶೋಕ ಒಂದು ಪೂರ ಹಂತ ಹಂತವಾದ ಪ್ರಾಪ್ತಿಯಾಪುಂಡಿಗೆ ಐನ ಪೂರ ನಿವೃತ್ತಿ ಮಲ್ಪನಂಚಿತನ ಶಕ್ತಿ ಗಣಪತಿ ದೇವರಿಗೆ ಉಂಡಿಗೆ. ಧನಧಾನ್ಯ ಪ್ರವರ್ಧನಂ, ಸಂಪತ್ತು ಪ್ರಾಪ್ತಿಲ ಆ ದೇವರ ಅನುಗ್ರಹ ಮಲ್ಪೆರಿಗೆ. ಸೌಭಾಗ್ಯ ಸಂತತಿಕರಂ, ಸೌಭಾಗ್ಯ ಬಂಡ ಆನುಭವಿಕ ವಸ್ತುಲೇನ ಅನುಭವಿಪನಂಚಿತನ ಯೋಗ. ಅಂಚನೆ ಸತ್ಸಂತಾನ ಸೌಭಾಗ್ಯನ, ಅಂಚನೆ ಶತ್ರುಕೃತ ದೋಷಗಳು ಇತ್ತಂಡಲ ಐನು ಪೂರ ನಿವೃತ್ತಿ ಮಲ್ತದೆ ಎಂಕ್ಲೆಗೆ ಜಯನ ಅನುಗ್ರಹ ಮಲ್ಪೇರು ಪಣಮನಂಚಿ ವಿಚಾರ ಮಹಾಗಣಪತಿ ಹೋಮದ ಫಲನ ಬಣ್ಣಂಚಿತ್ರ ವಿಚಾರ. ಅಂಜಾದಿಪ್ನಗ ಇನ್ನಿತ್ತ ದಿನ ಭಕ್ತರು ಅಕ್ಲ ಅಕ್ಲ ಶಕ್ತಿಗೆ ಅನುಗುಣವಾದ ಮಹಾಗಣಪತಿ ಹೋಮನ ಅಂಚನೆ ಅನ್ನದಾನಾರ್ಥವಾದ ಯಥಾನುಶಕ್ತಿ ಧನ ಧಾನ್ಯಾದಿಲೇನೆ ಅಂಚನೆ ತೋಜದ ಬತ್ರಂಚಿತ್ರ ಸಮಸ್ತ ಅನಾರೋಗ್ಯದ ನಿವೃತ್ತಿಗೋಸ್ಕರ ಅಥವಾ ಉದ್ಯೋಗದ ವಿಚಾರಣೆ ಪ್ರಾರ್ಥನೆ ಮಲ್ತಿ ಪ್ರಕಾರ ತುಲಾಭಾರ ಸೇವೆ ಎಲ್ಲ ಕೊಡ್ತೇವೆ. ತುಲಾಭಾರ ಪಂಡದ ಆಯ್ತ ಬಂಡ ಎಂಕ್ಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ಪಂಡದ ಶಾಸ್ತ್ರ ಪನ್ಪುಂಡು. ಎಂಕಲೆ ಒಂಜಿ ಒವ್ವಾಂಡ ಒಂಜಿ ಕೆಲಸಕ್ಕೆ ಪಿದಾಡ್ದು ಆ ಕೆಲಸನೇ ಆತಜಿಂದ ಆಪ್ನಗ ಎಂಕಲ್ ಪೂರ ಭಗವಂತನ ಮಿತ್ತು ಭಾರ ಪಾಡುವ ಎನ್ನ ಕೈಟದ ಆಯ್ತಲ ಇದ್ದಿ ದೇವರೇ ತೂವೋಡು ಪಂಡದು ಏಪ ಎಂಕಲ ಒಂಜಿ ಏಕಾಗ್ರತೆಡು ಪನ್ಪನೋ ಆ ತೊರ್ತುಗ ಆ ಭಗವಂತೆ ಅನುಗ್ರಹ ಮಲ್ಪೆಗೆ. ಐಕೋಸ್ಕರ ತುಲಾಭಾರ ಸೇವೆ ಮಲ್ಪುನ ಪಂಡ ಆ ಭಗವಂತಗೆ ಇಡೀ ಎಂಕ್ಲ ಶರೀರನ ಅರ್ಪಣೆ ಮಲ್ಪುನ. ಆ ರೀತಿಯಾದ ಅರ್ಪಣೆ ಮಲ್ಪುನಾಗ ಭಗವಂತೆ ಐಕ ಅನುಗುಣವಾಯಿ ಚಿತ್ರ ಫಲನು ಕೊರ್ದೇ ಕೊರ್ಪೆಗೆ. ಅಂಜಾದಿಪ್ನಾಗ ಅನೇಕ ಜನಕ್ಕಳೆ ಅಕ್ಲೆಗೆ ತೋಜಿ ಬತ್ತನ ಚಿತ್ರ ಕಷ್ಟ ನಷ್ಟ ವಿಯೋಗಾದಿಲ ನಿವೃತ್ತಿಗೋಸ್ಕರ, ಸುಖ ಸಂತೋಷದ ಪ್ರಾಪ್ತಿಗೋಸ್ಕರ, ಅಂಚನೆ ಪ್ರಸವದ ಸಂದರ್ಭದ ಪ್ರಾರ್ಥನೆ ಮಲ್ತಿ ಪ್ರಕಾರ ಸಂತಾನದ ಸಂಬಂಧ ಸಮಯದ ಪ್ರಾರ್ಥನೆ ಮಲ್ತಿ ಪ್ರಕಾರ ಐಕ ಸಂಬಂಧಪಟ್ಟದ ಪೂರ ತುಲಾಭಾರ ಸೇವೆಲ್ಲ ಇನಿತ ದಿನ ಭಕ್ತಿ ಶ್ರದ್ಧೆಡು ಕೊಡ್ತೇವೆ. ಅಂಜಾದಿಪ್ನಗ ಆ ಮಹಾಗಣಪತಿ ದೇವರ ಸುಪ್ರೀತಿಯೊಂದೊಂದು ದಾಯ್ತೊಂಜ ಅಭೀಷ್ಟದಿ ಒಂದು ಇನಿತ ದಿನ ಭಕ್ತರು ಅಕಲ್ನ ಮನಸ್ಸು ಇತ್ತನ ಅಂಚಿತನ ಅಭೀಷ್ಟ ಪ್ರಾಪ್ತಿಗೋಸ್ಕರ ನಾನಾ ರೀತಿಯ ಸೇವೆಯನ್ನು ಕೊಡ್ತೇರ. ಐನ ಪೂರ ಭಗವಂತೆ ಸನ್ನಿಧಾನಕ್ಕೆ ಸ್ವೀಕಾರ ಮಲ್ತೊಂದು ಅಕಲೆಗೆ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಅಂಚನೆ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು, ಸಮಸ್ತ ಜನಕ್ಲೆಗಳ ಸುಖನ ಅನುಗ್ರಹ ಮಲ್ಪಲೆಕ್ಕ ಆ ಮಹಾಗಣಪತಿ ದೇವರ ಎಂಕ್ಲೆಗೆ ಅನುಗ್ರಹ ಮಲ್ಪಡು ಪಂಡದ ದೇವರ ಪ್ರಾರ್ಥನೆ ಮಲ್ತದೆ. ಅಕ್ಷತೆ ಕಾಳನ್ನು ಪಾಡ್ಲಿ. ಮಹಾಗಣಪತ್ಯಂತರ್ಗತ ವಿಶ್ವಂಬರೋಪಿಮಾತ್ಮನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಪುಂಡರೀಕಾಕ್ಷ ಶರಣಾಗತವತ್ಸಲ. ಇಲ್ಲಿ ಯಾವಾಗ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಆವತ್ತಿನಿಂದ 8 ತೆಂಗಿನಕಾಯಿ ಗಣಹೋಮವನ್ನು ಮಾಡಿಕೊಂಡು ಬರುವಂತಹ ಸಂಪ್ರದಾಯ. ಇಲ್ಲಿ ಭಕ್ತರು ಯಾವುದೇ ಸೇವೆಯನ್ನು ಮಾಡದಿದ್ದರೂ ಕೂಡ ಗಣಹೋಮವನ್ನು ಎಲ್ಲರೂ ಕೂಡ ಮಾಡಿಕೊಂಡು ಬರ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಅದರಿಂದ ಸಕಲ ಅಭೀಷ್ಟಗಳು ಪ್ರಾಪ್ತಿಯಾಗ್ತದೆ ಎಂಬಂಥ ವಿಚಾರ. ಅದರಲ್ಲಿ ಮುಖ್ಯವಾದ ಫಲವನ್ನೇ ಹೇಳಿದ್ದು ದುಃಖ ಶೋಕಾದಿ ಶಮನಂ, ಧನ ಧಾನ್ಯ ಪ್ರವರ್ಧನಂ, ಸೌಭಾಗ್ಯ ಸಂತತಿಕರಂ, ಸರ್ವತ್ರ ವಿಜಯಪ್ರದಂ. ಬರತಕ್ಕಂತಹ ಯಾವುದೇ ಒಂದು ರೀತಿಯ ದುಃಖಗಳು ಇದ್ರೂ ಕೂಡ, ಮನುಷ್ಯನಿಗೆ ನಾನಾ ರೀತಿಯ ದುಃಖಗಳು ಬರುತ್ತೆ, ಅಂತಹ ಎಲ್ಲ ದುಃಖವನ್ನು ನಿವೃತ್ತಿಪಡಿಸುವಂತಹ ಶಕ್ತಿ ಗಣಪತಿಗೆ ಇದೆ ಅಂತೆ. ಹಾಗೆಯೇ ಧನ ಧಾನ್ಯ ಪ್ರವರ್ಧನಂ, ನಾವು ಮಾಡುವಂತಹ ಉದ್ಯೋಗ ಇರ್ಬೋದು, ಕೃಷಿ ಇರ್ಬೋದು, ಎಲ್ಲದರಲ್ಲಿಯೂ ಅಭಿವೃದ್ಧಿಯನ್ನು ಅನುಗ್ರಹ ಮಾಡ್ತಾನಂತೆ. ಹಾಗೆಯೇ ಸೌಭಾಗ್ಯ, ಸೌಭಾಗ್ಯ ಅಂತ ಇದ್ರೆ ನಮಗೊಂದು ವಸ್ತುವನ್ನು ಖರೀದಿ ಮಾಡಬೇಕು ಅಂತಿರುತ್ತೆ, ಕೆಲವರ ಹತ್ರ ಸಂಪತ್ತಿರುವುದಿಲ್ಲ. ಈ ಗಣಪತಿಯ ಪ್ರಾರ್ಥನೆ ಎಲ್ಲ ಮಾಡಿಕೊಂಡ್ರೆ ಆವಾಗ ಯಾವುದೇ ಒಂದು ರೀತಿಯ ವಿಘ್ನಗಳಿದ್ರೂ ಕೂಡ ನಿವೃತ್ತಿಯಾಗಿ ಆನುಭವಿಕ ವಸ್ತುಗಳನ್ನು ಖರೀದಿ ಮಾಡುವಂತಹ ಯೋಗ, ಅನುಭವಿಸುವಂತಹ ಯೋಗ ಎಲ್ಲವನ್ನು ಆ ಭಗವಂತ ಅನುಗ್ರಹಿಸ್ತಾನೆ ಎಂಬುದಾಗಿ ಇರುವಂತಹ ವಿಚಾರ. ವಿದ್ಯಾರಂಭೆ ವಿವಾಹೇಚ ಪ್ರವೇಶೇ ನಿರ್ಗಮೇ ತದ. ಮುಖ್ಯವಾಗಿ ಗಣಪತಿಯ ಆರಾಧನೆ ಇಲ್ಲಿ ಮಾತ್ರ ಆಗುವುದಂತಲ್ಲ, ನಮ್ಮ ಮನೆಯಲ್ಲಿಯೂ ಕೂಡ ನಾವು ಮನೆಯಲ್ಲಿ ಗಣಪತಿಯ ಒಂದು ಪ್ರತಿಮೆಯನ್ನು ಅಥವಾ ಫೋಟೋವನ್ನು ಇಟ್ಟಿರ್ತೇವೆ. ಯಾಕೆ? ನಮ್ಮ ಜೀವನದಲ್ಲಿ ಬರುವಂತಹ ಯಾವುದೇ ಒಂದು ರೀತಿಯ ವಿಘ್ನಗಳಿದ್ರೂ ಕೂಡ ನಿವೃತ್ತಿ ಆಗಬೇಕು ಅಂತ. ಒಂದು ಮಂಗಳ ಕಾರ್ಯ ಆಗಬೇಕಾದ್ರೆ, ವಿವಾಹಾದಿ ಮಂಗಳ ಕಾರ್ಯ ಆಗಬೇಕಾದ್ರೆ ಗಣಪತಿ ಸ್ವಸ್ತಿಗೆ ಅಂತ ಇಡ್ತೇವೆ ಮನೆಯಲ್ಲಿ. ಯಾಕೆ? ಬರತಕ್ಕಂತಹ ವಿಘ್ನಗಳನ್ನು ನಿವೃತ್ತಿಪಡಿಸುವಂತ. ವಿವಾಹೇಚ ಪ್ರವೇಶೆ, ಒಂದು ಗೃಹ ಪ್ರವೇಶ ಆಗುವಂತಹ ಸಂದರ್ಭದಲ್ಲಿಯೂ ಕೂಡ ಮನೆ ನಿರ್ಮಾಣ ಮಾಡಿ ಗೃಹ ಪ್ರವೇಶ ಆಗುವ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಮನೆಯಲ್ಲಿ ಗಣಹೋಮವನ್ನು ಮಾಡ್ತೇವೆ. ಯಾಕೆ? ಮನೆಯಲ್ಲಿ ಇರತಕ್ಕಂತಹ ಏನೇ ಒಂದು ರೀತಿಯ ವಿಘ್ನಾದಿಗಳು, ವಿಘ್ನಗಳು ಬೇರೆ ಹೇಳ್ಬೋದು, ಕೃತ್ರಿಮ ದೋಷಗಳು, ಛಿದ್ರ ದೋಷಗಳು, ಅದೆಲ್ಲ ವಿಘ್ನಗಳೇ. ನಮ್ಮ ಜೀವನದಲ್ಲಿ ಏಳಿಗೆಗೆ ಪ್ರತಿಬಂಧಕವಾದ ದೋಷಗಳು, ಇದೆಲ್ಲವನ್ನು ನಿವೃತ್ತಿಪಡಿಸ್ತಾನಂತೆ. ನಿರ್ಗಮೇ ತತ, ನಿರ್ಗಮನ ಅಂತ ಇದ್ರೆ ನಾವು ಈ ಊರು ಬಿಟ್ಟು ವಿದೇಶಕ್ಕೆ ಹೋಗುವಾಗಲೂ ನಾವು ಗಣಪತಿ ಹೋಮವನ್ನು ಮಾಡ್ತೇವೆ. ಈ ರೀತಿಯಾಗಿ ಎಲ್ಲ ಗಣಪತಿಯ ಹೋಮ ಪೂಜೆ ಬೇರೆ ಬೇರೆ ರೀತಿಯಲ್ಲಿ ನಡೆಯುತ್ತೆ. ಇಲ್ಲಿ ಮಾತ್ರ ಮಾಡುವಂತಹ ಉದ್ದೇಶ ಏನು ಅಂತ ಇದ್ರೆ, ಗಣಪತಿಗೆ ಅಲ್ಲಿ ಸಾನ್ನಿಧ್ಯ ಸಿದ್ಧಿಯಾಗಬೇಕು ಅಂತಾದರೆ ಗಣಹೋಮದ ಒಂದು ವಿಶೇಷವಾದ ಅವಶ್ಯಕತೆ ಇದೆ. ಇಲ್ಲಿ ಗಣಹೋಮವನ್ನು ಮಾಡಿ ಅದರ ಭಸ್ಮವನ್ನು ಆ ಗಣಪತಿಯ ಹಣೆಯಲ್ಲಿ ಇಡುವಂತಹ ಸಂಪ್ರದಾಯ ಹಿಂದಿನಿಂದ ಬಂದದ್ದು. ಇಲ್ಲಿ ಹೇಗೆ ಗಣಹೋಮ ಮಾಡಿದಾಗ ಅಲ್ಲಿ ಕೊಟ್ಟಂತಹ ಆಹುತಿ ಉರಿದು ಭಸ್ಮವಾಯಿತು, ಹಾಗೆ ಇಲ್ಲಿ ಬರುವಂತಹ ಯಾವುದೇ ದೊಡ್ಡ ಸಮಾರಂಭ, ದೊಡ್ಡ ಕಾರ್ಯಕ್ರಮ ಅಂತಾಗುವಾಗ 10 ಜನರ ಮನಸ್ಸು 10 ರೀತಿ ಇರುತ್ತೆ. ಎಲ್ಲರೂ ಕೂಡ ಒಮ್ಮತದಿಂದ ಈ ಕೆಲಸವನ್ನು ಮಾಡಲಿಕ್ಕೆ ಅದೆಲ್ಲ ಸಹಕಾರಿಯಾಗುತ್ತೆ. ಹಾಗಿರುವಾಗ ಅದರ ಉದ್ದೇಶವಾಗಿ ಬಂದಂತಹ ಒಂದು ಗಣಹೋಮ.
ಗಣಪತಿಗೆ ನೆರವೇರಿಸುವಂತಹ ಹಲವಾರು ಪೂಜೆ ಪುನಸ್ಕಾರಗಳಲ್ಲಿ ಗಣಹೋಮವು ಅತ್ಯಂತ ಪ್ರಿಯವಾಗಿರುವಂತದ್ದು ಅಂತ ನಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಕಿಲ್ಲೆ ಮೈದಾನದಲ್ಲಿ ಗಣಹೋಮ ಕೂಡ ಅತ್ಯಂತ ವಿಜೃಂಭಣೆಯಿಂದ ನಡೆದಿರುವಂತದ್ದು. ಊರಿನ ಭಕ್ತರೆಲ್ಲರೂ ಕೂಡ ಗಣಹೋಮವನ್ನ ಯಾವುದೇ ಒಂದು ಧಾರ್ಮಿಕತೆಯ ಪೂಜೆಗಳನ್ನ ಮಾಡಿಸದೇ ಇದ್ರೂ ಕೂಡ ಗಣಹೋಮವನ್ನ ಪ್ರತಿ ವರ್ಷ ಕೂಡ ಮಾಡಿಸ್ತಾರೆ ಅನ್ನುವಂಥದ್ದು ಕಿಲ್ಲೆ ಮೈದಾನದ ವಿಶೇಷ. ಇಲ್ಲಿ ಗಣಹೋಮಕ್ಕೆ ಅರ್ಪಿಸಿದಂತ ಸುವಸ್ತುಗಳಿಂದ ತಯಾರಾದಂತಹ ಭಸ್ಮವನ್ನ ಗಣಪತಿಯ ಹಣೆಗೆ ಇಡ್ತಾರೆ ಅನ್ನುವಂಥದ್ದು ಇನ್ನೊಂದು ವಿಶೇಷ. ಹಾಗಾಗಿ ಈ ಒಂದು ಗಣಹೋಮ ಅಂತ ಹೇಳಿದ್ರೆ ತುಂಬಾನೇ ವಿಶೇಷ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಳೇಲ್ ಜೊತೆ ಸುಮಿತ್ರಾ ವಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan electrical and plumbing 25 ವರ್ಷಗಳಿಂದ ನಂಬಿಕೆ, ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, LED lights. Navratan electrical and plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ 9003814451, 9945521951, 9901784651.